ಅವರಿಗೆ ಮುಂದೆ ರಾತ್ರಿ ಕನಸಿನಲ್ಲಿ ಬಂದು ಲಕ್ಷ್ಮೀ ನರಸಿಂಹ ಬಂದು, ಇಲ್ಲಪ್ಪ ನಿನ್ನ ದರ್ಶನ ಆಗಿಲ್ಲ, ನಾನು ಬೇಡ, ನಿನ್ನ ದನದ ಕೊಟ್ಟಿಗೆಯಲ್ಲೇ ನಾನು ನೀವು ವಾಸ ಮಾಡ್ತೀನಿ, ಅದರಿಂದ ನೀವು ನನ್ನ ದರ್ಶನ ತಗೋ, ಆದ ನೀ ಆದಷ್ಟು ಇದನ್ನ ಉಪಾಸನೆ ಇದು ಮಾಡಬೇಡ, ನಾ ಅಲ್ಲೇ ನಿನ್ನಲ್ಲೇ ಇದು ಒಡಮೂಡ್ತೀನಿ ಅಂತ ಹೇಳ್ಕೊಂಡು ಅವ್ರಿಗೆ ಇದು ಆಗಿದೆ, ಸ್ವಪ್ನ ಆಗಿದೆ.
ನಮಸ್ಕಾರ ವೀಕ್ಷಕರೇ, ಪುರಾಣಿಕವಾಗಿ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ದಿವಸ ನಾವಿರುವಂಥದ್ದು ವಿಜಯಪುರ ನಗರದ ಬಸವನಗರ ಬಡಾವಣೆಯ ಮಾಶಾಳ್ ಚಾಳ್ನಲ್ಲಿರುವಂಥ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಮುಂದೆ ಇವತ್ತಿಗೆ ನಮ್ಮೊಂದಿಗೆ ಇರುವಂಥದ್ದು ಈ ದೇವಸ್ಥಾನದ ಅರ್ಚಕರಾದಂಥ ಕಲ್ಯಾಣಾಚಾರ್ಯ ಗುಡಿಯವರ ಜೊತೆಗೆ.
ಕಲ್ಯಾಣ ಆಚಾರ್ಯ ಗುಡಿ.
ಈ ಗುಡಿ ಶತಮಾನ ಕಂಡದ್ದು ಅಂತ ಹೇಳ್ತಾರೆ. 100 ವರ್ಷದ ಇತಿಹಾಸ, 100 ವರ್ಷ ಇತಿಹಾಸ ಇದೆ ಅಂತ ಹೇಳ್ತಾರೆ. ಬನ್ನಿ, ಆ ಇತಿಹಾಸದ ಬಗ್ಗೆ, ಆ ದೇವಸ್ಥಾನದ ಬಗ್ಗೆ ಸವಿಸ್ತಾರವಾಗಿ ಕಲ್ಯಾಣಾಚಾರ್ ಗುಡಿಯವರಿಂದ ಸವಿಸ್ತಾರವಾದಂಥ ಮಾಹಿತಿಯನ್ನು ಪಡೆಯೋಣ.
ಗುಡಿ ಹನುಮಂತ
ನರಸಪ್ಪ ಒಳಗೆ ಅಯ್ಯೋ
ಒಳಗಿದ್ದಾನೆ, ಬರ್ರಿ ಒಳಗೆ. ಲೈಟ್
ಅವರಿ ಲೈಟ್ ಅವ ಅವ. ಓಹೋ, ಇಲ್ಲಿ ನರಸಪ್ಪ.
ಹಾ ಬರ್ರಿ. ಇದು ಹಿರಣ್ಯಕಶಿಪನ ತೊಡೆ ಮೇಲೆ.
ವೀಕ್ಷಕರೇ, ನಾವು ಇವತ್ತೊಂದು ದಿವಸ ಇರುವಂಥದ್ದು ಬಸವನಗರ ಮಾಶಾಳ್ ಚಾಳ್ ಅಲ್ಲಿ ಇರುವಂತಹ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಗರ್ಭಗುಡಿಯಲ್ಲಿ ನಾವು ಈ ನಿಂತಿದ್ದೇವೆ. ಈ ದೇವಸ್ಥಾನ ಪ್ರಾಣ ಪ್ರತಿಷ್ಠಾಪನೆಯಾಗಿ ನರಸಿಂಹದೇವರ ಗುಡಿ ಇದು ಸರಿಸುಮಾರು 100 ವರ್ಷಗಳಾಯಿತು ಅಂತ ಹೇಳ್ತಾರೆ. ಈ ಬಗ್ಗೆ ಈ ಗುಡಿಯ ನಿರ್ಮಾತೃವಾದಂಥ ಶ್ರೀ ಗೋವಿಂದರಾವ್ ಮಾಶಾಳ್ ಅವರ ಬಗ್ಗೆ ಅವರು ಹೇಳ್ತಾರೆ. ಅವರು ಪ್ರತಿನಿತ್ಯ ಇಲ್ಲಿ ಅವ್ರ ನಿವಾಸ ಇದ್ದರೂ ಸಹಿತ ಪ್ರತಿನಿತ್ಯ ತೊರೆ ನರಸಿಂಹದೇವರ ದರ್ಶನ ತೆಗೆದುಕೊಳ್ಳಾರ್ದೆ ಅವರು ಊಟ ಮಾಡ್ತಿದ್ದಿಲ್ಲ ಅಂತ ಹೇಳ್ತಾರೆ. ಬನ್ನಿ, ಆ ಬಗ್ಗೆ ಇಲ್ಲಿ ಅರ್ಚಕರಾದಂಥ ಶ್ರೀ ವೇದಮೂರ್ತಿ ಕಲ್ಯಾಣಾಚಾರ್ಯ ಗುಡಿಯವರಿಂದ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಆಚಾರ್ಯ.
ನಮಸ್ಕಾರ. ಈ ಗೋವಿಂದರಾವ್ ಮಾಶಾಳ್ ಅವರು ಪ್ರತಿನಿತ್ಯ ತೊರವಿ ಲಕ್ಷ್ಮೀ ನರಸಿಂಹ ದೇವರಿಗೆ ಹೋಗಿ ಬರುತ್ತಿದ್ದರು. ಆವಾಗ ಅವರಿಗೆ ಕೆಲವು ದಿನಗಳಾದ ಮೇಲೆ ಬಂದು ಅವರಿಗೆ ಪ್ರತಿನಿತ್ಯ ದೇವರಿಗೆ ಹೋಗಿ ಬಂದ ಮೇಲೆ ಊಟ ಮಾಡ್ತಿದ್ದರು. ಆಮೇಲೆ ಕೆಲವು ದಿನಗಳಾದ ಮೇಲೆ ಅವರಿಗೆ ಆ ದೇವರ ದರ್ಶನ ಆಗಲಿಲ್ಲ. ಅಲ್ಲಿ ಹಳ್ಳ ಬಂದ ಕೂಡಲೇ ಅವರಿಗೆ ದೇವರಿಗೆ ಬೇಡ್ಕೊಂಡ್ರು, ಯಾಕಪ್ಪ ನಿನ್ನ ದರ್ಶನ ನನಗೆ ಇವತ್ತಾಗಿಲ್ಲ, ನಾನು ಮನೆಗೆ ಹೋಗಿ ಉಪವಾಸ ಮಲ್ಕೋತೇನೆ ಅಂತೇಳಿ ಮನೆಗೆ ಬಂದು ಉಪವಾಸ ಮಲ್ಕೊಂಡು ರಾತ್ರಿ ಎಲ್ಲ ಹಂಗೆ ನಿದ್ದಿಲ್ಲದೆ ಮಲ್ಕೊಂಡ್ಬಿಟ್ರು. ಕಾರಣ ಅವರಿಗೆ ಮುಂದೆ ರಾತ್ರಿ ಕನಸಿನಲ್ಲಿ ಬಂದು ಲಕ್ಷ್ಮೀ ನರಸಿಂಹ ಬಂದು, ಇಲ್ಲಪ್ಪ ನಿನ್ನ ದರ್ಶನ ಆಗಿಲ್ಲ, ನಾನು ಬೇಡ, ನಿನ್ನ ದನದ ಕೊಟ್ಟಿಗೆಯಲ್ಲೇ ನಾನು ನೀವು ವಾಸ ಮಾಡ್ತೀನಿ, ಅದರಿಂದ ನೀವು ನನ್ನ ದರ್ಶನ ತಗೋ, ಆದ ನೀ ಆದಷ್ಟು ಇದನ್ನ ಉಪಾಸನೆ ಇದು ಮಾಡಬೇಡ, ನಾ ಅಲ್ಲೇ ನಿನ್ನಲ್ಲೇ ಇದು ಒಡಮೂಡ್ತೀನಿ ಅಂತ ಹೇಳ್ಕೊಂಡು ಅವ್ರಿಗೆ ಇದು ಆಗಿದೆ, ಸ್ವಪ್ನ ಆಗಿದೆ ಲಕ್ಷ್ಮೀ ಇವರಿಗೆ ಗೋವಿಂದರಾವ್ ಮಾಷಾಳಿ. ಮುಂದೆ ಅವರಿಗೆ ಮುಂದೆ 3-4 ದಿವಸ ಆದಮೇಲೆ ಒಳಗೆ ನೋಡಿದಾಗ ಅವರಿಗೆ ಲಕ್ಷ್ಮೀ ನರಸಿಂಹದೇವರ ಮೂರ್ತಿ ಕಾಣಿಸಿತು. ಅದನ್ನು ಮೂರ್ತಿ ಸ್ವಲ್ಪ ಹಿಂದೆ ಹಾಕಿ ಈ ದೊಡ್ಡ ಮೂರ್ತಿಯನ್ನು ಕಟ್ಟಿಸಿದರು. ಆ ಉದ್ಭವ ಮೂರ್ತಿ.
ಅಂದ್ರೆ ಇದೊಂದು ಉದ್ಭವ ಮೂರ್ತಿ ಅಂತ ಹೇಳ್ತಾರೆ.
ಹಿಂಗಾಗಿ ಅವರಿಗೆ ಇದು ದನದ ಕೊಟ್ಟಿಗೆ ಆದ ಮೇಲೆ ಮುಂದೆ ಅವರಿಗೆ ಮಕ್ಕಳಾಗಿದ್ದಿಲ್ಲ. ದೇವರಿಗೆ ಬೇಡ್ಕೊಂಡ್ರು. ಅವರಿಗೆ ಇಬ್ಬರು ಹೆಂಡರು, ಒಬ್ಬರು ಕಾರಜೋಳದವರು, ಅವರು ಆಮೇಲೆ ಅವರಿಗೆ ಬೇಡಿಕೊಂಡಾಗ 3 ಮಂದಿ ಮಕ್ಕಳಾದರು. ಅವರಿಗೆ 3 ಮಂದಿ ನರಸಿಂಹ, ಆ ಲಕ್ಷ್ಮೀ ನರಸಿಂಹದೇವರ ಹೆಸರೇ ಹಿರಿಯವನಿಗೆ ಇಟ್ಟರು, ನರಸಿಂಹ, ವೆಂಕಟೇಶ, ಭೀಮರಾವ್ ಅಂತ. ಅವರಿಗೆ ಮುಂದೆ ಅವರ ಸಂತತಿಯಾಗ್ತದ್ದು. ಮುಂದೆ ಅವರಿಗೆ ಕಾಲಾಂತರದಿಂದ ನಮ್ಮಲ್ಲಿ ಗುಂಡಾಚಾರ್ಯ ಗುಡಿಯವರನ್ನು ಅವರನ್ನು ಅರ್ಚಕರನ್ನಾಗಿ ಮಾಡಿಕೊಂಡರು. ಮಾಡಿಕೊಂಡ ಮೇಲೆ ಅವರಿಗೆ ಪ್ರತಿನಿತ್ಯ ಪೂಜೆಯನ್ನು ಮಾಡಿ, ದೇವರಿಗೆ ಪೂಜೆಯನ್ನು ಮಾಡಿ ತೀರ್ಥವನ್ನು ಕೊಟ್ಟ ಮೇಲೆ ಅವರಿಗೆ ಊಟ ಮಾಡುತ್ತಿದ್ದರು. ಹೀಗಾಗಿ ಅವರು ಒಂದು ದೊಡ್ಡ ವ್ಯಕ್ತಿ. ಆದರೆ ಅವರು ಮಾಷಾಳ್ ಅವರು ಬಹಳ ನ್ಯಾಯವಾದಿಗಳು, ಅಗದಿ ಪ್ರಾಂಪ್ಟ್ ಮನುಷ್ಯರು. ಹೀಗಾಗಿ ನಮ್ಮ ತಂದೆಯವರು ಗುಂಡಾಚಾರ್ಯ ಗುಡಿಯವರು ತೀರಿಕೋದ ಮೇಲೆ ನಾನು ಅದನ್ನು 35 ವರ್ಷ ಈಗ ಸದ್ಯ ಪೂಜೆ ಮಾಡುತ್ತಾ ಇದ್ದೇನೆ. ಆದ್ದರಿಂದ ಎಲ್ಲ ಭಕ್ತರು ಬರುತ್ತಾ ಇದ್ದಾರೆ. ಸಣ್ಣ ಪ್ರಮಾಣದಲ್ಲಿ ನಡೆಯುತ್ತಿದೆ, ಎಲ್ಲ ಸಣ್ಣ ಕಾರ್ಯಕ್ರಮಗಳು ನಡೆಯುತ್ತವೆ. ಗೋವಿಂದರಾವ್ ಮಾಷಾಳ್ ಅವರು ಮೊದಲು ಈ ಲಕ್ಷ್ಮೀ ನರಸಿಂಹ ದೇವರ ಪೂಜೆಯನ್ನು ಮನೆಯಲ್ಲಿ ಮಾಡುತ್ತಿದ್ದರು. ಅವರಿಗೆ ಮುಂದೆ ಇದು ಸ್ವಪ್ನ ಆದ ಮೇಲೆ ಇವರಿಗೆ ಇಲ್ಲಿ ಪ್ರತಿಷ್ಠಾಪನೆ ಮಾಡಬೇಕೆಂಬುದು ಆಯಿತು. ಅಲ್ಲಿ ದಿವಂಗತ ನಮ್ಮ ಗುಂಡಾಚಾರ್ಯ ಗುಡಿಯವರು 1938-40ನೇ ಇಸ್ವಿಗೆ ಒಬ್ಬ ಪೂರ್ವಜರು ಇವರನ್ನು ಅರ್ಚಕರನ್ನಾಗಿ ನೇಮಿಸಿದರು. ಮುಂದೆ ಅವರು ಪೂಜೆಯನ್ನು ಮಾಡುತ್ತಾ ಅವರಿಗೆ ದಿನ ತೀರ್ಥವನ್ನು ಕೊಟ್ಟು ಮನೆಗೆ ಹೋಗುತ್ತಿದ್ದರು. ಹೀಗಾಗಿ ಅವರು ತೀರಿ ಹೋದ ಮೇಲೆ ನಾನು ಕಲ್ಯಾಣಾಚಾರ್ಯ ಗುಡಿಯವರು ಈಗ 35 ವರ್ಷಗಳಾದ ಪೂಜೆಯನ್ನು ಮಾಡುತ್ತಾ ಬಂದಿದ್ದೇನೆ. ಇಲ್ಲಿ ಸಣ್ಣ ಪುಟ್ಟ ಕಾರ್ಯಕ್ರಮ ನಡೆಯುತ್ತವೆ. ಆಮೇಲೆ ಮತ್ತು ಅಭಿಷೇಕ ಮೊದಲಾದ ಎಲ್ಲವನ್ನು ನಡೆಯುತ್ತವೆ.
ಅಂದ್ರೆ ಆಚಾರ ಬಂದ್ಬಿಟ್ಟು ಈಗ 1938-40ನೇ ಇಸ್ವಿ ಒಳಗೆ ನೀವು ಇದು ದೇವಸ್ಥಾನ ಸ್ವರೂಪ ಬಂತು ಅಂತ ಹೇಳಿದ್ರೆ, ಅದಕ್ಕಿಂತ ಮುಂಚೆ ಅವರು ಮನೆ ಪೂರ್ತಕನೆ ಅಷ್ಟೇ ಅವರು ಗೋವಿಂದರಾವ್ ಮಸಾಳ್ ಅವರು ಪೂಜೆ ಮಾಡ್ಕೊತ ಬರ್ತಿದ್ರು.
ಮನೆಯ ಪೂರ್ತಿ ಮಾಡ್ಕೊ
38, 40ನೇ ಇಸ್ವಿ ಸುಮಾರಿಗೆ ಇದಕ್ಕೊಂದು ದೇವಸ್ಥಾನದ ಸ್ವರೂಪ ಕೊಟ್ಟು ನಿಮ್ಮ ತಂದೆಯವರನ್ನ ಇಲ್ಲಿ ಅರ್ಚಕರನ್ನಾಗಿ ನೇಮಿಸಿದ್ರ ಅಂತ ನೀವು ಹೇಳ್ತೀರಿ, ಹೌದಾ?
ಸ್ವರೂಪ ಕೊಟ್ಟು ಅರ್ಚಕರನ್ನಾಗಿ.
ಹೌದಲ್ರಿ?
ಹಾಂ, ಈಗ ನಮ್ಮ ಇದಕ್ಕೆ ಒಂದು 38 40 ಆದ ಮೇಲೆ ನಮ್ಮ ತಂದೆಯವರಿಗೆ ಇದನ್ನು ಪೂರ್ವಜರು ಇದಕ್ಕೆ ಒಂದು ಸ್ವರೂಪವನ್ನು ಕೊಟ್ಟು ಆಮೇಲೆ ಅವರನ್ನು ಅರ್ಚಕರನ್ನಾಗಿ ನೇಮಿಸಿದರು. ಅವರು ಸುಮಾರು ಬಹಳ ವರ್ಷ ಮಾಡಿದರು. ಆಮೇಲೆ ಅವರು ತೀರಿ ಹೋದ ಮೇಲೆ ನಾನು ಕಲ್ಯಾಣಾಚಾರ್ಯ ಗುಡಿಯವರು ಈಗ ಸದ್ಯಕ್ಕೆ 35 ವರ್ಷಗಳಾದವು ಮಾಡುತ್ತಾ ಬಂದಿದ್ದೇನೆ. ಈ ಎಲ್ಲ ಕಾರ್ಯಕ್ರಮಗಳು ನಡೆಯುತ್ತವೆ, ಅಭಿಷೇಕ ನಡೆಯುತ್ತವೆ.
ಪುರಾತನ ನರಸಿಂಹರ ಗುಡಿ ಅದ.
ಹೌದು, ಮಾಯಾವಿ ಪರಮಾನಂದಂ ಸತತಾ ವೈಕುಂಠ
ಸ್ವಾಮಿ
ಕಲ್ಯಾಣ
ಶ್ರೀನಿವಾಸಾಯ ಸ್ವಾಮಿ ಗೋವಿಂದ
ಹೌದು.
ವೀಕ್ಷಕರೇ, ಈ ದೇವಸ್ಥಾನದ ಇನ್ನೊಂದು ವಿಶೇಷ ಅಂತಂದ್ರೆ ಪೂಜೆ ಪುನಸ್ಕಾರ ನಡೆದಂಥ ಹೊತ್ತಿನಲ್ಲಿ ಗರ್ಭಗುಡಿ ಬಾಗಿಲು ತೆಗೆದಿರ್ತದೆ. ಇನ್ನುಳಿದಂಥ ವೇಳೆಯಲ್ಲಿ ಭಕ್ತರು ದರ್ಶನ ಸಲುವಾಗಿ ಬಂದ್ರೆ ಈ ಕಿಟಕಿ ಮೂಲಕ ಎಲ್ಲರೂ ದರ್ಶನ ತೊಗೊಳ್ಬೇಕಾಗ್ತದೆ. ಪೂಜೆ ವೇಳೆಗೆ ಸಂಜೆ ಮುಂದೆ ಮಂಗಳಾರತಿ ವೇಳೆಗೆ ಬಂದರೆ ಡೈರೆಕ್ಟ್ ಗರ್ಭಗುಡಿ ಒಳಗೆ ಹೋಗ್ಬೋದು. ಇನ್ನುಳಿದಂಥ ಸಂದರ್ಭದಲ್ಲಿ ಬಂದ್ರೆ ಈ ಕಿಟಕಿಯಿಂದ ದೇವರ ದರ್ಶನ ತಗೊಳ್ಳುವಂಥದ್ದು ಒಂದು ಪದ್ಧತಿ ಈ ದೇವಸ್ಥಾನದಲ್ಲಿ ಇಟ್ಟಿದ್ದಾರೆ. ಇದು ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಕಮಿಟಿ ವತಿಯಿಂದ ನಿರ್ಮಾಣಗೊಂಡಂತಹ
ದೇವರು ನೈವೇದ್ಯಕ್ಕೆ
ನೈವೇದ್ಯ ಸಲುವಾಗಿ ಬರುವಂಥ ಭಕ್ತಾದಿಗಳ ಸಲುವಾಗಿ ಅವರಿಗೆ ಪ್ರಸಾದ ಹಾಕಲಿಕ್ಕೆ ಮಾಡಿದಂಥ ಒಂದು ವ್ಯವಸ್ಥೆ ಅಂಗವಾಗಿ ಮಾಡಿದಂಥ ಒಂದು ಭವನ, ಒಂದು ಹಾಲ್ ಕಟ್ಟಿಸಿದ್ದಾರೆ ದೇವಸ್ಥಾನದ ಕಮಿಟಿಯವರು. ಬರುವಂಥ ಭಕ್ತಾದಿಗಳ ಒಂದು ಸೌಕರ್ಯಕ್ಕಾಗಿ ಈ ಒಂದು ಭವನ ನಿರ್ಮಾಣ. ಯಾಕ್ರೆ ಆಚಾರ್ಯ?
ಹಾ, ಎಸ್.
ಮನಿ ಈಗ
ಈಗ ಬಾವಿಯನ್ನು ನೋಡೋಣ ನಡೆ. ಬಹಳ ವರ್ಷದಿಂದ
ಇದು ದೇವಸ್ಥಾನದ ಆವರಣದಲ್ಲಿ ಇರುವಂತಹ ದೇವಸ್ಥಾನದ ಪೂಜೆ ಪುನಸ್ಕಾರಕ್ಕಾಗಿ ಬಳಕೆಯಾದಂಥ ಬಾವಿ, ದೇವರ ಅಭಿಷೇಕಕ್ಕೆ ಇನ್ನಿತರ ಕಾರ್ಯಗಳಿಗೆ ಬಳಕೆ ಆಗುವಂಥದ್ದು.
ಮತ್ತು ಸ್ವಾಮಿಗಳು ಬಂದಾಗ
ವಿಶೇಷವಾಗಿ ನಮ್ಮ ಸ್ವಾಮಿಗಳು ಬಂದಂಥ ಹೊತ್ತಲ್ಲಿ ಈ ಬಾವಿಯ ನೀರಿನ ಬಳಕೆ. ಬನ್ನಿ ಬಾವಿನ ನೋಡೋಣ. ಅಲ್ಲ ವೀಕ್ಷಕರೇ, ಇಷ್ಟೊತ್ತನ ನಾವು ನೋಡಿದಂಥದ್ದು ಕೊಟ್ಟಿಗೆ ನರಸಿಂಹಸ್ವಾಮಿ ದೇವಸ್ಥಾನ, ಅದರ ಸುತ್ತಲಿನ ಪರಿಸರ, ಬಾವಿ. ದಯವಿಟ್ಟು ದೇವಸ್ಥಾನಕ್ಕೆ ಎಲ್ಲರೂ ಬರ್ರಿ, ಲಕ್ಷ್ಮೀ ನರಸಿಂಹನ ದರ್ಶನ ತಗೊಳ್ರಿ, ಆತನ ಅನುಗ್ರಹಕ್ಕೆ ಪಾತ್ರರಾಗ್ರಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ. ನಮಸ್ಕಾರ.